ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರನ್ನ ಬೆಳಗಲಿಯ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರದಂದು ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜಯಂತಿ ಜೊತೆಗೆ ಮಕರ ಸಂಕ್ರಾಂತಿ ಹಬ್ಬವು ಕೂಡ ಭಾರತೀಯ ಸಂಪ್ರದಾಯದ ವಿಶೇಷತೆಯ ಉಡುಗೆ ತೊಡುಗೆಗಳನ್ನು ತೊಟ್ಟು ಸಂಭ್ರಮ ಸಡಗರದಿಂದ ಆಚರಿಸಿದರು. ಯೋಗ ಶಿಕ್ಷಕರಾದ ರಾಘವೇಂದ್ರ ನೀಲಣ್ಣವರ್ ಸಂಕ್ರಾಂತಿ ಕಾಗಿ ಭೋಗಿ ಎಂದರೇನು ಎಂದು ತಿಳಿಸಿದರು. ಕಾಗಿಯ ಗುಣದಂತೆ ಭೋಗವನ್ನು ಸರ್ವರ ಜೊತೆಯಲ್ಲಿ ಹಂಚಿ ಸೇರಿ ಅನುಭವಿಸುವುದೇ ಕಾಗಿ ಭೋಗಿ ಎಂದು ಹೇಳಿದರು. ಮತ್ತು ವಿವೇಕಾನಂದರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ಸ್ವಾಮಿ ವಿವೇಕಾನಂದರ ನುಡಿಮುತ್ತುಗಳೇ ಯುವಕರಿಗೆ ಸಾಧನೆ ಮೆಟ್ಟಿಲುಗಳಾಗಿವೆ. ಓದುವ ವಿದ್ಯಾರ್ಥಿಗಳು ವಿವೇಕಾನಂದರಂತೆ ಧ್ಯಾನಿಸಿ ಮತ್ತು ಇಂದ್ರಿಯಗಳನ್ನು ನಿಗ್ರಹ ಮಾಡಿ ಸಾಧಕರಾಗಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಶ್ರೀಮತಿ ಎಚ್.ಪಿ. ಜೋಶಿ ನೆರವೇರಿಸಿದರು. ಅಧ್ಯಕ್ಷತೆಯಲ್ಲಿ ಶ್ರೀಮತಿ ಎಸ್.ಎಲ್. ಕಠಾರೆ ವಹಿಸಿದರು. ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀಮತಿ ಆರ್.ಡಿ. ಬಂಡಿಯವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಅನೇಕ ಮಹಿಳೆಯರು ಕೂಡ ಭಾಗಿಯಾಗಿದ್ದರು. ಶ್ರೀಮತಿ ಎಚ್.ಬಿ. ಜಮಾದಾರ್, ಕುಮಾರಿ ರೂಪಾ ದಂಡಿನ್, ಶ್ರೀಮತಿ ಬೋರವ್ವ ಮೈಗೂರ್, ಶ್ರೀಮತಿ ಗುರವ್ವ ಚಿಮ್ಮಾಡ್, ಶ್ರೀಮತಿ ಹನುಮವ್ವ ಮುಧೋಳ್, ಶ್ರೀಮತಿ ಯಲ್ಲವ್ವ ಶಿರೋಳ್, ಕುಮಾರಿ ರೂಪಾ ಇನಾಮದಾರ್, ಶ್ರೀಮತಿ ಕಾಳಮ್ಮ ಬಡಗೇರ್, ಶ್ರೀಮತಿ ಶೋಭಾ ವೀರಗಂಟಿ, ಶ್ರೀಮತಿ ಭಾರತಿ ಮಳ್ಳಿಗೇರಿ ಹಾಗೂ ಇನ್ನಿತರ ಗುರು ಹಿರಿಯರು ಪಾಲ್ಗೊಂಡಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ JB News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಕವಿ ರನ್ನ ಜನ್ಮಸ್ಥಳವಾದಂತಹ ರನ್ನ ಬೆಳಗಲಿಯ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ 137 ವಿದ್ಯಾರ್ಥಿನಿಯರು ಬಗೆ ಬಗೆಯ ಭಕ್ಷ್ಯ ಭೋಜನಗಳನ್ನ ಮಾಡಿಕೊಂಡು, ಅದರ ಜೊತೆ ಜೊತೆಗೆ ಈ ದಿನ ಭೋಗಿಯ ಹಬ್ಬ, ವಿಶೇಷವಾಗಿ ಭೋಗಿ ಅಂದರೆ ಭೋಗಿಸುವುದು, ರೈತ ಹಬ್ಬದ ಎಲ್ಲ ಸಡಗರದ ಸಂಭ್ರಮ ಪ್ರಾರಂಭಗೊಳ್ಳತಕ್ಕಂಥ ಮುಖ್ಯ ದಿನವಾಗಿದೆ. ಈ ದಿನ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನಿಯರು ಬಗೆ ಬಗೆ ಭಕ್ಷ್ಯ ಭೋಜನ ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಕಬ್ಬು, ಸುಲಗಾಯಿ, ಬೆಲ್ಲ, ವಿವಿಧ ತರಕಾರಿಗಳು, ಹಣ್ಣು ಹಂಪಲಗಳು, ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ತಾಯಂದಿರ ಸಹಕಾರದಲ್ಲಿ ವಿವಿಧ ಭಕ್ಷ್ಯ ಭೋಜನದ ತಿಂಡಿ ತಿನಿಸುಗಳನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ರನ್ನ ಬೆಳಗಲಿ, ಇಲ್ಲಿ ಎಲ್ಲಾ ಗುರುಮಾತೆಯರ ಸಹಾಯ ಸಹಕಾರ ಮತ್ತು ಪ್ರೋತ್ಸಾಹ ಜೊತೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಸಂಕ್ರಾಂತಿ ಹಬ್ಬ ನಮ್ಮೆಲ್ಲರ ಹಬ್ಬ, ರೈತ ಹಬ್ಬ, ಜೊತೆಗೆ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಕೂಡ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಅನೇಕ ವಿದ್ಯಾರ್ಥಿನಿಯರು ಸ್ಫೂರ್ತಿದಾಯಕ ವಿವೇಕಾನಂದರ ಅಮೃತವಾಣಿ ಹೇಳ್ತಾ ಕಾರ್ಯಕ್ರಮವನ್ನ ಸಕ್ರಿಯವಾಗಿ ಅರ್ಥಪೂರ್ಣವಾಗಿ ಆಚರಿಸಲು ಸಿದ್ಧರಾಗಿ ಬಂದಿದ್ದಾರೆ.